PUC ಆದಮೇಲೆ ವಿದ್ಯಾರ್ಥಿ ಏನನ್ನು ಆಯ್ಕೆ ಮಾಡ್ಕೋಬೇಕು ಅಥವಾ <clears throat> ಯಾವ ರೀತಿ ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದು ಅನ್ನೋದನ್ನು ಗಮನಿಸೋಣ. ನನಗೆ ಗೊತ್ತಿರೋ ಹಾಗೆ ವಿಜ್ಞಾನದ ವಿದ್ಯಾರ್ಥಿಗಳು ಆಯ್ಕೆ ಮಾಡ್ಕೊಳ್ಳೋದು ಹೆಚ್ಚಾಗಿ ಎಂಜಿನಿಯರಿಂಗ್ ಮತ್ತು ವೈದ್ಯಕೀಯ, ಸಂತೋಷ. ಆದರೆ ಕೇವಲ ಇವೆರಡೇ ಅವರಿಗೆ ಆಯ್ಕೆಯ ಪ್ರಶ್ನೆಯಾಗಿ ಇರಬಾರ್ದು. ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ದೊಡ್ಡ ಪಟ್ಟಿ ಇದೆ ನನ್ನ ಹತ್ರ. ಆ ಪಟ್ಟಿಯನ್ನು ಓದ್ತೇನೆ ನಾನೀಗ. ಎಷ್ಟು ಸೊಗಸಾದಂಥ ಕೋರ್ಸ್ಗಳಿವೆ ಅಂದರೆ ನನಗೆ ಎಷ್ಟೋ ಸಲ ಬೇಸರವಾಗುತ್ತೆ. ನಾವು ಓದೋ ಕಾಲದಲ್ಲಿ ಇವೆಲ್ಲ ನಮಗೆ ಗೊತ್ತಾಗಲೇ ಇಲ್ವಲ್ಲ, ಆಗೆಲ್ಲ ಇದಿಷ್ಟು ಬೆಳೆದಿರಲಿಲ್ವಲ್ಲ ಅಂತ. ನೋಡಿ, ಫಿಸಿಯೋಥೆರಪಿ, ಇವೆಲ್ಲ 3 ವರ್ಷದ ಡಿಗ್ರಿ ಕೋರ್ಸ್ಗಳು. <clears throat> ನಾನೀಗ ಓದ್ತಾ ಇರೋದು 3 ವರ್ಷದ ಡಿಗ್ರಿ ಕೋರ್ಸ್ಗಳು. Physiotherapy, integrated MSc, nursing, dairy technology. ಹೈನುಗಾರಿಕೆ ಇವತ್ತು Bharat ದಲ್ಲಿ ಹೆಚ್ಚು ಪ್ರಚಲಿತವಾಗ್ತಾ ಇದೆ. ಇಷ್ಟು ಜನಸಂಖ್ಯೆಗೆ ಬೇಕಾದಂಥ ಹಾಲು, ಹೈನು ಬೇಕು ಅಂತಂದರೆ ಅದಕ್ಕೆ ಬೇಕಾದಂಥ ತಂತ್ರಜ್ಞಾನದ ಹಿನ್ನೆಲೆ ಇರ್ತಕ್ಕಂಥ ಯುವ ಮನಸ್ಸುಗಳು ಬೇಕು ನಮಗೆ. ಸೊ ಡೈರಿ ಟೆಕ್ನಾಲಜಿ, ಫಾರ್ಮೆಸಿ, ನಮ್ಮ ಕಾಲದಲ್ಲಿ ಎಷ್ಟು ಮೆಡಿಕಲ್ ಶಾಪ್ ಇತ್ತು, ಇವತ್ತು ಎಷ್ಟಿದೆ ನೀವು ನೋಡ್ಕೊಳ್ಳಿ. Pharmacy is a growing industry and it is a ever growing industry. ಇನ್ನೊಂದು ಉದಾಹರಣೆ ಹೇಳ್ತೀನಿ. ಇವಾಗ ಎಂಜಿನಿಯರಿಂಗು, ಮೆಡಿಕಲ್ಲು ಬಿಟ್ಟು BSc, ನಮ್ಮ ಕಾಲದಲ್ಲಿ BSc PCM, BSc CPZ ಬಿಟ್ಟು ಮೂರನೇ ಆಯ್ಕೆ ಇರಲಿಲ್ಲ. ಆದರೆ ಇವತ್ತು CZBT, CGBT ಬೇಕಾದಷ್ಟು ಆಯ್ಕೆಗಳಿವೆ. ಸೊ ಇವಾಗ ನೋಡಿ, ಅದರಲ್ಲೂ ಕೂಡ ಈ ವೈರಸ್ ಅದು ಇದು ಹೊಸ ಮಾದರಿಯ ವೈರಸ್ಗಳು ಬಂದಾಗ, ಹೊಸ ಮಾದರಿಯ ವ್ಯಾಕ್ಸಿನ್ಗಳು ಬೇಕು ಅಂದಾಗ ಅದಕ್ಕೆ ಲ್ಯಾಬ್ ಟೆಕ್ನಿಷಿಯನ್ಸು, ಅದಕ್ಕೆ ಬೇಕಾದಂಥ ವೈರಾಲಜಿ ಓದಿದಂಥ ವಿದ್ಯಾರ್ಥಿಗಳು, ಆವಾಗ ಈ ವಿದ್ಯಾರ್ಥಿಗಳಿಗೆಲ್ಲ ಡಿಮ್ಯಾಂಡ್ ಬರುತ್ತೆ. ವೈರಾಲಜಿ ಓದಿರ್ತಕ್ಕ ಅಂದರೆ CZBT ಅವರು ಇವರು. ಫಾರ್ಮೆಸಿ, ಆಕ್ಯುಪೇಷನಲ್ ಥೆರಪಿ, ಆಮೇಲೆ ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿ ನಾನಾಗಲೇ ಹೇಳಿದೆ ಅದು. ಆಮೇಲೆ ಪ್ಯಾರಾಮೆಡಿಕಲ್ ಕೋರ್ಸಸ್. ತಂತ್ರಜ್ಞಾನದ ಜೊತೆಗೆ ಈ ಸಮಾಜಕ್ಕೆ ಬೇಕಾಗಿರೋದು ಸೇವೆ, ಸರ್ವಿಸ್. ಈ technology is not the only solution. ತಂತ್ರಜ್ಞಾನ ಒಂದೇ ಮನುಕುಲವನ್ನು ಉಳಿಸೋಕ್ಕಾಗಲ್ಲ, ಅದ್ರದ್ದು ಬೇಕಾದಂಥ ಟೆಕ್ನಾಲಜಿ ಬೇಕು. ಉದಾಹರಣೆಗೆ ಒಬ್ಬ ನುರಿತ ವೈದ್ಯ ಹೃದಯದ ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೆ ಒಬ್ಬ ನುರಿತ ಡಿಫ್ಯೂಷನಿಸ್ಟಲ್ಲಿ ಕೆಲಸ ಮಾಡ್ತಾ ಇರಬೇಕು. ಡಿಫ್ಯೂಷನಿಸ್ಟ್ ಅಂದ್ರೇನು? ಹೃದಯ ಮತ್ತು ಶ್ವಾಸಕೋಶ, ಲಂಗ್ಸ್ ಮತ್ತು ಹಾರ್ಟ್ಸ್, ಇವೆರಡರ ಕೆಲಸವನ್ನು ಒಂದು ಮೆಷಿನ್ನು ತಾತ್ಕಾಲಿಕವಾಗಿ ನಿರ್ವಹಿಸ್ತಾ ಇರುತ್ತೆ. ಯಾಕೆಂದರೆ ಅದು ಡಿಸ್ಕನೆಕ್ಟ್ ಮಾಡಿರ್ತಾರೆ ಹಾರ್ಟ್ನ ಮತ್ತು ಲಂಗ್ಸ್ನ.
ಆ ಕೆಲಸವನ್ನು ಯಂತ್ರ ಮಾಡ್ತಾ ಇರುತ್ತೆ. ಆ ಯಂತ್ರಕ್ಕೆ ಆಪರೇಟ್ ಮಾಡ್ತಕ್ಕಂಥ, ಅದನ್ನು ಚಾಲನೆಯಲ್ಲಿ ಸಮರ್ಪಕವಾಗಿ ಇಡಬಲ್ಲ ಒಬ್ಬ ವ್ಯಕ್ತಿ, ನುರಿತ ತಜ್ಞ ಬೇಕು. ಅವನು ಆ ಶಸ್ತ್ರವೈದ್ಯನಷ್ಟೇ ಮುಖ್ಯನಾಗ್ತಾನೆ. ಸೊ ಅವೆಲ್ಲ ಬರೋದೆಲ್ಲಿ? ಪ್ಯಾರಾಮೆಡಿಕಲ್ ಕೋರ್ಸಲ್ಲಿ. ಫೊರೆನ್ಸಿಕ್ ಸೈನ್ಸ್. ಸೊ ಇವೆಲ್ಲ ಆಸಕ್ತಿಕರ ಕ್ಷೇತ್ರಗಳು, 3 ವರ್ಷದ ಕೋರ್ಸ್ಗಳು. ಸೊ ನಾನು ಸೈನ್ಸ್ ಓದಿದೆ ಅಂತ ಕೇವಲ ಇವೆರಡನ್ನೇ ತಗೊಳ್ಳೋ ಆಯ್ಕೆ ವಿದ್ಯಾರ್ಥಿಗಳು ಮನಸ್ಸಿಗೆ ತಂದ್ಕೋಬಾರ್ದು. ಹಾಗೆ ಯಾರಿಗೆ ಇಲ್ಲೂ ಕೂಡ ಕೆಲವರು ಫಿಲ್ಟರ್ ಆಗ್ತಾರೆ. PUC ಆದಮೇಲೆ ನಮಗೆ ಪದವಿ ಬೇಡ, ನಾವಿಲ್ಲಿಗೆ ಓದನ್ನು ನಿಲ್ಲಿಸ್ತೇವೆ, ಅಥವಾ ನಮಗೆ ತಕ್ಷಣ ಉದ್ಯೋಗಕ್ಕೆ ನೆರವಾಗತಕ್ಕಂಥ ಕೆಲವು ಇದು ಕೋರ್ಸ್ಗಳು ಬೇಕು ಅಂದಾಗ ಅಲ್ಲಿ ಡಿಪ್ಲೊಮೊದಲ್ಲಿ ಎಂಥ ವೈವಿಧ್ಯಗಳಿವೆ ನೋಡಿ. ಪೋಸ್ಟ್ PUC diploma ನೋಡಿ, ಇವೆಲ್ಲವೂ 2 ವರ್ಷದ course. Computer hardware, web designing. ನಮಗಿವತ್ತೆಲ್ರಿಗೂ ಮನೆ ಅಡ್ರೆಸ್ ಜೊತೆಗೆ ಒಂದು ಇಮೇಲ್ ಅಡ್ರೆಸ್ ಬೇಕು, ವೆಬ್ ಅಡ್ರೆಸ್ ಬೇಕು. ಯಾರ್ಯಾರು ನಾವು ಆ್ಯಕ್ಟಿವ್ ಆಗಿರ್ತೀವಿ ಜೀವನದಲ್ಲಿ, ಅಥವಾ ಹಾಗೇ ಪ್ರತಿಯೊಬ್ಬರು ನಮ್ಮದೇ ಆದಂಥ ಒಂದು ವೆಬ್ಸೈಟ್ ಇಟ್ಕೊಳ್ಳೋಣ ಅನ್ನೋ ಒಂದು ಆಲೋಚನೆ ಬಂದ್ಬಿಟ್ಟಿದ್ದೀವಿ. ಹೇಗೆ ಭೂಮಿ ಮೇಲೆ ನಮಗೆ ಸೈಟ್ ಬೇಕೋ ಹಾಗೆ ಆಕಾಶದಲ್ಲೂ ಸೈಟ್ ಬೇಕು, ವೆಬ್ಸೈಟು. ಆ ವೆಬ್ಸೈಟ್ನ ಡಿಸೈನ್ ಮಾಡೋಕ್ಕೆ ತಂತ್ರಜ್ಞಾನಿಗಳು ಬೇಕು, ಅದರ ನಿರ್ವಹಣೆ ಬೇಕು, ಅದರ ಸೆಕ್ಯೂರಿಟಿಗೆ ಬೇಕು. ಸೊ ವೆಬ್ಸೈಟ್ ಬೇಕು ಅಂದರೆ ವೆಬ್ ಡಿಸೈನರ್ ಬೇಕು, UX interface ಮಾಡ್ತಕ್ಕಂಥ ತಂತ್ರಜ್ಞಾನಿಗಳು ಬೇಕು, ಸೈಬರ್ ಸೆಕ್ಯೂರಿಟಿ ಅವ್ರು ಬೇಕು. ಇವೆಲ್ಲವೂ ಡಿಪ್ಲೊಮಾ ಕೋರ್ಸ್, ಆಮೇಲೆ ಸರ್ಟಿಫೈಡ್ ಕೋರ್ಸಸ್ ಅವೆಲ್ಲ ಬರುತ್ತೆ. Computer hardware, web designing, film art studio ನೋಡಿ. ಫಿಲ್ಮ್ ಆರ್ಟ್ಸ್ ಇವತ್ತು ವಿಡಿಯೋ ಎಡಿಟಿಂಗ್ ಡಿಮ್ಯಾಂಡ್ ಇದೆ, ಗ್ರಾಫಿಕ್ಸಿಗೆ ಡಿಮ್ಯಾಂಡ್ ಇದೆ. ಸಿನಿಮಾಗಳಿವತ್ತು ಹೊರಗಡೆ ಶೂಟಿಂಗ್ ಆಗೋಕ್ಕಿಂತ ಸ್ಟುಡಿಯೋಗಳಲ್ಲಿ ಆಗ್ತಾಯಿವೆ. ಇದ್ರ ಬಗ್ಗೆ ಇನ್ನೊಂದು ಚರ್ಚೆಗೆ ಕಾರಣ ಆಗುತ್ತೆ ಬಿಡಿ. ಆಮೇಲೆ ವಿಜುವಲ್ ಎಡಿಟಿಂಗ್ ನಾನಾಗಲೇ ಹೇಳಿದೆ. ಆಮೇಲೆ ಅನಿಮೇಷನ್ ಆ್ಯಂಡ್ ಮಲ್ಟಿಮೀಡಿಯಾ, ಇದು ತುಂಬ ಎಕ್ಸೈಟಿಂಗ್ ಕೋರ್ಸ್. ಆಮೇಲೆ hospital care and health management ಅಲ್ವಾ, ಎಷ್ಟು ಡಿಮ್ಯಾಂಡ್ ಇರ್ತಕ್ಕಂಥ ಕ್ಷೇತ್ರಗಳಿವೆಲ್ಲ. Beauty culture and hair dressing, ಮತ್ತು ಫ್ಯಾಷನ್ ಡಿಸೈನಿಂಗ್, ಅಲ್ಲದೆ dress designing, cutting and tailoring, graphic designing, textile designing. ಮನುಷ್ಯನಿಗೆ ಇವೆಲ್ಲ ಅವಶ್ಯಕವಾಗಿ ಬೇಕಾದಂಥ ಸೇವೆಗಳು, ಕ್ಷೇತ್ರಗಳು. ಅದರಿಂದ ಇವತ್ತು ವಿಪುಲವಾಗಿದೆ ಅವಕಾಶ. ಜೊತೆಗೆ air hostess, air crew, event management, ಇವೆಲ್ಲವಕ್ಕೂ ಡಿಪ್ಲೊಮೊ ಇದೆ. ಇವೆಲ್ಲವನ್ನು ನಮ್ಮ ಸೈನ್ಸ್ ಅಥವಾ ವಿಜ್ಞಾನದ ಹಿನ್ನೆಲೆಯಿಂದ ಬಂದಂಥ ವಿದ್ಯಾರ್ಥಿಗಳು ಇವೆಲ್ಲವನ್ನು ಆಯ್ಕೆ ಮಾಡ್ಕೊಳ್ಬೋದು. ಇದಾದಮೇಲೆ ಕಾಮರ್ಸ್ ಅಂದರೆ ವಾಣಿಜ್ಯ ಶಾಸ್ತ್ರದಲ್ಲಿ PUCಯನ್ನು ಮುಗಿಸ್ಕೊಳ್ತಾರೆ. ಅವರು ಏನೇನು ಮಾಡ್ಬೋದು?
ಸಹಜವಾಗಿ BCom, BBA ಮಾಡ್ತಾರೆ. ಅದಲ್ಲದೆ BA marketing specialisation ಇದೆ. ಎಷ್ಟೋ ನಾನು ವಿದ್ಯಾರ್ಥಿಗಳನ್ನು ಇಂಟರ್ವ್ಯೂ ಮಾಡ್ತಾ ಇರ್ತೀನಿ. ಕೆಲವು ಕಂಪನಿಗಳ ಪರವಾಗಿ ಹೈರಿಂಗ್ ಮಾಡಬೇಕಾದ್ರೆ, ಅಂದರೆ ಅವ್ರನ್ನ ಕೆಲಸಕ್ಕೆ ಸೇರಿಸ್ಕೊಳ್ಬೇಕಾದ್ರೆ, ಸ್ಕ್ರೀನಿಂಗ್ ಫಿಲ್ಟ್ರಿಂಗ್ ಮಾಡಬೇಕಾದ್ರೆ ಕೆಲವು ಕಡೆ ನನ್ನನ್ನು ಕರೆಸ್ತಾರೆ. ಅಲ್ಲೆಲ್ಲ ಹೋದಾಗ ನಾನು ಗಮನಿಸಿರೋದು ಒಂದು, ಮಾರ್ಕೆಟಿಂಗ್ ಬಗ್ಗೆ, ಸೇಲ್ಸ್ ಬಗ್ಗೆ ನಮ್ಮ ಇವತ್ತಿನ ಮುಖ್ಯವಾಗಿ ಫ್ರೆಶ್ ಗ್ರ್ಯಾಜುಯೇಟ್ಸ್ಗೆ ಆಸಕ್ತಿ ಇರಲ್ಲ. ಆದರೆ ನಿಜ ಹೇಳಬೇಕು ಅಂದರೆ ಇಡೀ ಕಂಪನಿ ನಿಂತ್ಕೊಳ್ಳೋದೆ, ಯಾವುದೇ ಕ್ಷೇತ್ರ ನಿಂತ್ಕೊಳ್ಳೋದು ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಮೇಲೆ. ಯಾವ ಕಂಪನಿಯು ತನ್ನನ್ನು ತಾನು ಈ ಒಂದು ಮಾರುಕಟ್ಟೆಯಲ್ಲಿ ವ್ಯವಸ್ಥಿತವಾಗಿ ನಿಲ್ಲಿಸ್ಕೊಳ್ಬೇಕು ಅಂತಂದರೆ ಅದರ ಉತ್ಪನ್ನಗಳನ್ನು ಮಾರಾಟ ಮಾಡುವ ತಜ್ಞರ ತಂಡ ಬೇಕು. ಇವತ್ತು ಯಾವುದು ಪ್ರಖ್ಯಾತವಾದಂಥ ಕಂಪನಿಗಳಿದೆ, ಅದರ ಹೆಸರು ನಾನು ಹೇಳಲ್ಲ, ಅದರ ಷೇರುಗಳನ್ನು MG ರೋಡಲ್ಲಿ ಕೇವಲ 10 ರೂಪಾಯಿಗೆ ಸೂಟ್ ಕೇಸಲ್ಲಿ ಇಟ್ಕೊಂಡು ಮಾರಿದ್ದು ಘಟನೆ ಇದೆ. ಇವತ್ತು ಅದೇ ಕಂಪನಿ ಷೇರುಗಳು ಅದು ಊಹೆಗೆ ನಿಲುಕದಷ್ಟು ಎತ್ತರಕ್ಕೆ ಬೆಳೆದಿವೆ. ಅದು ಬೇರೆ ವಿಷಯ. ಯಾಕೆ ಮಾತು ಹೇಳ್ತೀನಿ ಅಂದರೆ, sales and marketing is the blood line, it is the heart and lung of a system. ಬೇರೆ ಎಲ್ಲರಿಗೂ ಪೇ ಚೆಕ್ಸ್ ಕಂಪ್ನಿ ಕೊಡುತ್ತೆ, but marketing team, marketing man, sales man ಅವನ ಚೆಕ್ಕನ್ನು ಅವನೇ ಬರ್ಕೊಳ್ತಾನೆ. ಯಾವ ರೀತಿ ಅಂದರೆ ಅವನಿಗೆ ಒಂದು ಫಿಕ್ಸೆಡ್ ಪೇ ಇರುತ್ತೆ, ಆದರೆ ಅವನ ಕಮಿಷನ್ಸ್ ಮೇಲೆ ಅವನು ಹಣ ಮಾಡ್ಕೊಳ್ತಾನೆ. ಯಾರು ನಿಜವಾಗ್ಲೂ it's a very challenging course. BA marketing ಕೂಡ ಒಂದು ಅವಕಾಶ ಇದೆ. Challenging, but it is also rewarding. ಅದೇ ಥರ BBS ಇದೆ, bachelor in economics, BMS ಅಂದರೆ bachelor of management studies, CA chartered accountant, CS company secretary, CFP certified financial planner, CMA, BFA bachelor of accounting, BAS ಅಂದರೆ ಇದು ಒಂದು ತುಂಬ ಆಸಕ್ತಿಕರವಾದ ಕೋರ್ಸು. ಯಾವುದು ಏನದು ಅಂದರೆ ಬ್ಯಾಚುಲರ್ ಆಫ್ ಆ್ಯಕ್ಚುವೇರಿಯಲ್ ಸೈನ್ಸ್. ಅಂದರೆ ಏನಂದರೆ ಒಂದು ಇನ್ಶೂರೆನ್ಸ್ ಪಾಲಿಸಿಯನ್ನು ಸಾಕಷ್ಟು ಸುಮಾರು ಇನ್ಶೂರೆನ್ಸ್ ಪಾಲಿಸಿಗಳನ್ನು ಅಧ್ಯಯನ ಮಾಡಿ ಕಂಪನಿಗೆ ಅದರ ಲಾಭ ನಷ್ಟಗಳನ್ನು ಲೆಕ್ಕ ಮಾಡಿ ನಿಖರವಾಗಿ ಹೇಳೋದು. ಅಂದರೆ ಈ ಒಂದು ಪಾಲಿಸಿಯ ಮೊತ್ತವನ್ನಾಗಲಿ ಅದರ ಮಾರುಕಟ್ಟೆಯ ತಂತ್ರವನ್ನಾಗಲಿ ನಿರ್ಧಾರ ಮಾಡಬೇಕಾದ್ರೆ ಈ BAS reports ಅಥವಾ ಈ BAS qualified ಜನ ಇದ್ದಾರಲ್ಲ, ಇವರು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ. BAS is also very very attractive as well as rewarding course for commerce students. PUC commerce ಆದಮೇಲೆ you can join for BAS. ಆಮೇಲೆ accounting, banking, business communication, business planning, business management ಇವೆಲ್ಲವನ್ನು ಕೂಡ ಇದರಲ್ಲೆಲ್ಲದರಲ್ಲೂ ಪದವಿ ಇದೆ.
ಇದಲ್ಲದೆ ಇವತ್ತು ಸಾಕಷ್ಟು ಅಡಿಷನಲ್ ಕೋರ್ಸಸ್, ವ್ಯಾಲ್ಯೂ ಆ್ಯಡೆಡ್ ಕೋರ್ಸಸ್ನ ಕಾಲೇಜುಗಳಲ್ಲಿ ತರುವುದನ್ನು UGC ಕಡ್ಡಾಯ ಮಾಡಿದೆ. ಸ್ಟೇಟ್ ಎಜುಕೇಷನ್ ಪಾಲಿಸಿನೂ ಹೇಳುತ್ತೆ, ನ್ಯಾಷನಲ್ ಎಜುಕೇಷನ್ ಪಾಲಿಸಿನೂ ಹೇಳುತ್ತೆ. ಸೊ ಅದರಲ್ಲಿ ಈ ಯಾವುದೇ ಒಂದು ಪದವಿಯನ್ನು ನಾವು ತಗೊಳ್ಬೇಕಾದ್ರೆ ಅದ್ರ ಜೊತೆಗೆ ಒಂದು ವ್ಯಾಲ್ಯೂ ಆ್ಯಡೆಡ್ ಕೋರ್ಸ್ ಇರುತ್ತೆ, ಸ್ಕಿಲ್ ಕೋರ್ಸ್ ಇರುತ್ತೆ. ಅಲ್ಲಿ ಕೂಡ ಎಚ್ಚರಿಕೆಯಿಂದ ಆಯ್ಕೆ ಮಾಡ್ಕೊಳ್ಬೇಕು. ಇದು ಕಾಮರ್ಸ್ ವಿಚಾರದಲ್ಲಿ, ಅಂದರೆ PU commerce ಆದಮೇಲೆ ಏನು ಮಾಡ್ಬೋದು ಅಂತ.